ಬೆಂಗಳೂರಿನ ಅಭಿಮಾನ ಸ್ಟುಡಿಯೋದಲ್ಲಿರುವ ನಟ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನ ಅಲ್ಲಿ ಇರುವಂತವರು ನೆಲಸಮಗೊಳಿಸಿದ್ದನ್ನ ಖಂಡಿಸಿ ಈಗ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯಿಂದ ಯಾದಗಿರಿ ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷದ ವೇಳೆಗೆ ನಡೆದ ಪ್ರತಿಭಟನೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಸೇರಿದಂತ ನಟ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಸುಭಾಷ್ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆ ತಡೆಯನ್ನು ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕರು ಸರ್ಕಾರದ ವಿರುದ್ಧ ಹಾಗೂ ಬಾಲಣ್ಣನ ಕುಟುಂಬದ ವಿರುದ್ಧವೂ ಕೂಡ ತಮ್ಮ ಆಕ್ರೋಶವನ್ನು ಹೊರಹಾಕಿ ಘೋಷಣೆಗಳನ್ನು ಕೂಗಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧವೂ ಕೂಡ ಘೋಷಣೆಗಳನ್ನು ಕೂಗಿದ್ರು. ಜೊತೆಗೆ ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಮುಖಂಡರು, ಬಾಲಣ್ಣನವರೇನು ಅವರ ಸ್ವಂತ ಆಸ್ತಿಯನ್ನೆಲ್ಲ ಸರ್ಕಾರದಿಂದ ಪಡೆದುಕೊಂಡಿದ್ದು, ಸರ್ಕಾರ ಆ ಒಂದು ಆಸ್ತಿಯನ್ನ ಮರಳಿ ತೆಗೆದುಕೊಂಡ್ರೆ ನಾವು ಅಭಿಮಾನಿಗಳೇ ಅದನ್ನ ಖರೀದಿ ಮಾಡಿ ನಟ ವಿಷ್ಣುವರ್ಧನ್ ಅವರ ಭವ್ಯವಾದಂತಹ ಸ್ಮಾರಕವನ್ನು ನಿರ್ಮಾಣ ಮಾಡಲಿದ್ದೇವೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಯಾದಗಿರಿ ಜಿಲ್ಲಾಧ್ಯಕ್ಷ ರವಿ ದೇವರಮನಿ ನೇತೃತ್ವದಲ್ಲಿ ಅನೇಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಈ ಕುರಿತು ಅನೇಕ ಮುಖಂಡರು ಕೂಡ ಮಾತನಾಡಿದ್ರು. ಮಲ್ಲು ವಿಷ್ಣು ಸೇನಾ ಸೇರಿದಂತೆ ಇನ್ನು ಅನೇಕರು ಮಾತನಾಡಿ ಕೂಡಲೇ ಒಂದು ನಟ ವಿಷ್ಣುವರ್ಧನ್ ಅವರ ಸ್ಮಾರಕ ನಿರ್ಮಾಣಕ್ಕೆ ಭೂಮಿಯನ್ನು ನೀಡಬೇಕು ಎಂದು ಆಗ್ರಹಿಸಿದರು.
ರಾಜ್ಯ ಸರ್ಕಾರ ತಕ್ಷಣವೇ ಮುಂದೆ ಆಗುವಂತ ಅನಾಹುತಗಳನ್ನು ತಪ್ಪಿಸ್ಬೇಕಂತಂದ್ರೆ ತಕ್ಷಣವೇ ಅವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಬೇಕು, ಅವರಿಗೆ ನ್ಯಾಯ ಕೊಡಿಸ್ಬೇಕು. ಎಲ್ಲ ನಮ್ಮ ವಿಷ್ಣು ಅಭಿಮಾನಿಗಳಿಗೂ ಕೂಡ ನ್ಯಾಯವನ್ನು ಕೊಡಿಸ್ಬೇಕಂತ ಹೇಳಿ ಈ ಮುಖಾಂತರ ಮನವಿ ಮಾಡ್ತೇನೆ. ಧನ್ಯವಾದಗಳು.
ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಅಲ್ಲಿ ಇರ್ತಕ್ಕಂತ ಜಾಗ ಗೈರಣ್ಯ ಜಾಗ ಹಿಂದೆ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ. ಅವರು ಮನಿ ಆಸ್ತಿ ಮೂಲತಃ ಪೂರ್ವಜರ ಆಸ್ತಿ ಅಲ್ಲ, ಬಾಲನ ಕುಟುಂಬದ ಆಸ್ತಿ ಅಲ್ಲ ಅದು. ಈಗ ಅವರು ಅದರಲ್ಲಿ ಸುಮಾರು ಒಂದ್ ಹನ್ನೆರಡರಿಂದ ಹದಿನೈದು ಎಕರೆ ಮಾರ್ಕೊಂಡ್ ತಿಂದಾರ ಆಲ್ರೆಡಿ. ಈಗ ಉಳಿದಿರ್ತಕ್ಕಂಥ ಜಾಗನ ಅಲ್ಲಿ ಮಾಲ್ ಕಟ್ಟಿ ಮೋಜು ಮಸ್ತಿ ಮಾಡ್ಲಕ್ಕ ಅವನೊಂದು ಅಲ್ಲೊಂದು ಪ್ಲಾನ್ ಮಾಡ್ಕೊಂಡ್ ಕುಂತಿಗೆಸಿಂದ ಆ ತರ ಒಂದು ಆ ಯಪ್ಪನ ಸಮಾಧಿಯನ್ನ ಸ್ಥಳಾಂತರ ಮಾಡಿದ್ದಾನೆ. ಸರ್ಕಾರ ಕೋರ್ಟಿಗೆ ನಾವು ತಲೆ ಬಾಗ್ತೀವಿ ಇಲ್ಲ ಅಂತ ಹೇಳಂಗಿಲ್ಲ. ಕೋರ್ಟ್ ಏನ್ ಹೇಳದ, ಕೋರ್ಟಿನ ಪ್ರಕಾರನೇ ಹೋಗ್ತೀವಿ. ಈಗ ನಾವೇನದ ಮೂಲತಃ ದಾಖಲೆ ಪ್ರಕಾರ ಹಿಂದಿಂದ ಯಾರು ಇರ್ತದ ಆಸ್ತಿನ ನೀವು ಸರ್ಕಾರ ನೀವು ಒಳ್ಳೆ ಪಡೀರಿ, ಪಡೆದು ಅವನಿಗೆ ಆ ಆಸ್ತಿ ತಕ್ಕದಂತ ಆಗ್ಬೇಕು. ಅವನಲ್ಲಿ ಏನ್ ಕಟ್ಟಬಾರ್ದು. ಸರ್ಕಾರದ ಆಸ್ತಿ ಸರ್ಕಾರಕ್ಕೆ ಸೇರ್ಲಿ. ಸರ್ಕಾರದ ಬಲ್ಲಿ ಅಭಿಮಾನಿಗಳು ದುಡ್ಡು ಕೊಟ್ಟು ಆ ವಿಷ್ಣುವರ್ಧನ್ ಪುಣ್ಯಭೂಮಿ ನಾವು ಮಾಡ್ತೀವಿ. ಇಷ್ಟು ಮಾತ್ರ ಹೇಳಕ್ ಸತ್ಯ. ಸರ್ಕಾರ ನಾವ್ ಹೇಳ್ತಾ ಇದ್ವಿ, ಸರ್ಕಾರದ ಆಸ್ತಿ ಸರ್ಕಾರಕ್ಕೆ ಸೇರ್ಬೇಕು. ಕೋರ್ಟಿನ ತಲೆ ಬಾಗ್ತೀವಿ, ಕೋರ್ಟೇ ತಗೋಬೇಕು ಮತ್ತೆ ರಿಟರ್ನ್. ಅವ್ರ ಅಪ್ಪನ ಆಸ್ತಿ ಅಲ್ಲ ಅದು, ಅವ್ರ ಪೂರ್ವಜರ ಆಸ್ತಿ ಅಲ್ಲ ಅದು. ಗೈರಣಿ ಜಾಗ, ಸರ್ಕಾರಿ ಜಾಗ. ಚಿತ್ರರಂಗ ಬೆಳಿಲಿ ಅಂತೇಳಿ ಚಿತ್ರರಂಗಕ್ಕೆ ಕೊಟ್ಟಿರ್ತಕ್ಕಂಥ, ಸ್ಟುಡಿಯೋ ಕೊಟ್ಟಿರ್ತಕ್ಕಂಥ ಜಾಗ. ಇವತ್ತಿಂದಲೂ ಅವ್ರ ಹೆಸರು ಮಾಡ್ಕೊಂಡು.